ಉತ್ತರ ಸಮಾಚಾರದಲ್ಲಿ ಈಗ ಬೆಳಗಾವಿ ಸುದ್ದಿ ನೋಡ್ತಾ ಹೋಗೋಣ. ಕಳ್ಳರ ಕೃತ್ಯವನ್ನ ನೋಡಿದಂತ ಮಹಿಳೆಯನ್ನ ಬಾವಿಗೆ ತಳ್ಳಿ ಕೊಲೆ ಮಾಡಲಾಗಿದೆ. ಬೆಳಗಾವಿಯ ಶಿಂದೊಳ್ಳಿ ಗ್ರಾಮದಲ್ಲಿ ಕಳ್ಳರಿಂದ ಕೊಲೆಯಾಗಿದ್ದಾಳೆ ಮಹಿಳೆ. ಶಿಂದೊಳ್ಳಿ ಗ್ರಾಮದ ಮಸನವ್ವ ದೇವಸ್ಥಾನಕ್ಕೆ ಕನ್ನ ಹಾಕಿದ್ರು ಕಳ್ಳರು. ಈ ಕೃತ್ಯ ಬೆಳಕಿಗೆ ಬರಬಾರ್ದು ಅಂತ ಈ ಕೆಲಸವನ್ನು ನೋಡಿದಂತ ಮಹಿಳೆಯನ್ನ ಕೊಲೆಗೈದಿದ್ದಾರೆ. ಕಳ್ಳರ ಕೃತ್ಯಕ್ಕೆ ಪ್ರಾಣ ಕಳೆದುಕೊಂಡಿದ್ದಾರೆ 48 ವರ್ಷದ ಭಾರತಿ ಪೂಜಾ. ಇವತ್ತು ಬೆಳಿಗ್ಗೆ ಸಗಣಿಯನ್ನ ತಿಪ್ಪೆಗೆ ಎಸೆಯೋದಕ್ಕೆ ಮಹಿಳೆ ಬಂದಿತ್ತು. ದೇಗುಲದಲ್ಲಿ ಆಭರಣ ಕದಿತಾ ಇದ್ದಂತ ಕಳ್ಳರನ್ನ ಭಾರತಿ ನೋಡ್ತಾರೆ. ಆ ವಿಷಯ ಗೊತ್ತಾದ್ರೆ ಸಂಚಿಕಾರ ಅಂತ ನಿರ್ಧಾರ ಮಾಡಿದಂತ ಕಳ್ಳರು ಭಾರತಿಯನ್ನ ಹೊತ್ತೊಯ್ತಾರೆ. ದೇಗುಲದ ಹಿಂದಿದ್ದಂತ ಬಾವಿಗೆ ಎಸಿತಾರೆ. ಭಾರತಿ ಮನೆಗೆ ಬರದಿದ್ದಾಗ ಕುಟುಂಬಸ್ಥರು ಹುಡುಕಾಡ್ತಾರೆ. ದೇಗುಲದ ಬಳಿ ಸಗಣಿ ಬುಟ್ಟಿ ಚಪ್ಪಲಿ ನೋಡಿ ಗಾಬರಿಗೊಳ್ತಾರೆ ಮನೆಯವರು. ಆಗ ಮಾರಿಹಾಳ ಪೊಲೀಸರಿಗೆ ಮಾಹಿತಿಯನ್ನು ಕೊಡ್ತಾರೆ ಕುಟುಂಬಸ್ಥರು. ಈ ಒಂದು ಕೃತ್ಯ ಆಗ ಬೆಳಕಿಗೆ ಬರುತ್ತೆ. ದೇವಸ್ಥಾನಕ್ಕೆ ಕನ್ನ ಹಾಕೋದಕ್ಕೆ ಬಂದಂತ ಕಳ್ಳರು ಚಿನ್ನಾಭರಣಗಳನ್ನ ದೋಚುತ್ತಾ ಇರ್ತಾರೆ. ಮಸನವ್ವ ಅನ್ನುವಂಥ ದೇವಸ್ಥಾನ ಇದು. ಆ ದೇವಸ್ಥಾನದಲ್ಲಿ ಕಳ್ಳತನ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲೇನೆ ಬೆಳ್ಳಂ ಬೆಳಿಗ್ಗೆ ಕೃಷಿ ಕಾರ್ಮಿಕರ ಕುಟುಂಬ, ಕೃಷಿಕರ ಕುಟುಂಬ ಬೆಳಂಬೆಳಗ್ಗೆ ಎದ್ದು ಸಗಣಿಯನ್ನ ಬಾಚಿ ತಿಪ್ಪೆಗೆ ಎಸಿತಾರೆ. ನಿತ್ಯ ಕರ್ಮಗಳಿರುತ್ತೆ. ಹಾಗೆ ಭಾರತಿ ಪೂಜಾರಿ ಕೂಡ ಸಗಣಿಯನ್ನ ಬಾಚಿಕೊಂಡು ತಿಪ್ಪೆಗೆ ಎಸೆಯೋದಕ್ಕೆ ಹೊರ ಬರ್ತಾರೆ. ಇವರ ಮನೆ ಪಕ್ಕದಲ್ಲಿನೇ ಮಸನವ್ವ ದೇವಸ್ಥಾನ ಇರುತ್ತೆ. ಆ ದೇವಸ್ಥಾನದ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ ನೀವು. ಇದರ ಪಕ್ಕದಲ್ಲೇ ಅವರ ಮನೆ ಇರುತ್ತೆ. ಆಗ ಕಳ್ಳರು ಕಳ್ಳತನ ಮಾಡುವಂಥದ್ದನ್ನ ಅಚಾನಕ್ಕಾಗಿ ನೋಡ್ತಾರೆ ಇವರು. ಇದನ್ನ ಊರನವರಿಗೆ ಹೇಳಿಬಿಡ್ತಾರೆ ಅಂತ, ಕೆಲಸ ಕೆಟ್ಟು ಬಿಡುತ್ತೆ ಅಂತ ಕಳ್ಳರು ಇವರನ್ನೀಗ ಹತ್ಯೆ ಮಾಡಿದ್ದಾರೆ.
5 ಗಂಟೆಗೆ ಹೇಳ್ತಾರೆ ದಿವಸ, ಡೈಲಿ 5 ಗಂಟೆಗೆ ಹೇಳ್ತಾರೆ ರೀ. ಅವ್ರ ಶಗನ ಅದ, ಅವ್ರ ಕೆಲಸ ಇದ್ದದೆಲ್ಲ ಡೈಲಿ ರೂಟೀನ್ ಕೆಲಸ ಎಲ್ಲ ಮಾಡ್ತಾರೆ ರೀ.
ಏನೇನ?
ಅವ್ರು ಶಗನ ತೆಗಿಯೋದ್ರಿ, ಅಡುಗೆ ಮಾಡೋದ್ರಿ, ಎಲ್ಲ ಮಾಡ್ತಾರೆ.
ಹಾ, ಇವತ್ತು ಎಷ್ಟು ಎದ್ದಿದ್ರು?
ಇವತ್ತು 5 ಗಂಟೆಗೆ ಎದ್ದಿದ್ರು.
ಎದ್ದ?
ಎದ್ದು ಶಗನ ತೆಗದಾರ್ರಿ. ಆಮೇಲೆ ಬಂದು ನೋಡಿಗೋಲ್ಲ ಅಂದ್ರೆ ಅದು ಬುಟ್ಟಿ ಇಲ್ಲೇ ಬಿದ್ದೈತಿ.
ಹಾ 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 ಅಂದ್ರೆ ಈಗ ಏನಾಗಿರ್ಬೋದು ನಿಮ್ ಪ್ರಕಾರ?
ನಮ್ಮ ಅವ್ವನ ಇಲ್ಲ. ಏನಿಲ್ರಿ, ಅಲ್ಲಿ ತುಡುಗಾಗೈತಲ್ರಿ. ಆದ್ರೆ ಅವರೇ ನುಗ್ಗಿಸಿ ಹೋಗ್ಯಾರ್ರಿ ತುಡುಗು ಮಾಡ್ಕೇಸಿಂದ.
ಹಾ ಹಾ ಅಂದ್ರ ಬಹುಶಃ ತುಡುಗ್ರು ನಿಮ್ಮ ಊರವ್ರೇ ಇರ್ಬೋದ?
ಹ್ಞೂ, ಯಾವ ಅಲ್ರಿ ಅದು ಯಾರು ನೋಡ್ಯಾರ್ರಿ.
ಹಾ, ಅದ.
ಮುಗಿಸ್ಬೇಕು ಮತ್ತೆ ಸಾಯಿಸ್ಬೇಕಾದ ಕಾರಣ ಏನ? ಅಯ್ಯ ಆಕೆ ಮತ್ತೆ ಇನ್ನು ನಾವು ಉಳಿಗಾಲಿಲ್ಲ, ಗೊತ್ತಾಗ್ತೈತಿ. ನಾವು ಸಿಗ್ತೈತಿ, ನಾವು ಸಿಕ್ಕಾಕೋತೇವು. ಇಲ್ಲೇ ಇಲ್ಲೇ ಲೋಕ ಇಲ್ಲಾರ ಮತ್ತು ಊರಾನವ್ರು ಬೇರೆದವ್ರು ಹೆಂಗೆ ಹೋಗ್ತಾರ ಮಾಡ್ತಾರ್ರಿ.
ಏನು ಉಳಿಗಾಲ ಇಲ್ಲ, ಏನು ಗುಡಿ ಕಳ್ತನ ನೋಡ.
ಗುಡಿ ಕಾತನ ಮತ್ತು ಗುಡಿ ಕಳ್ತನ ಮಾಡಕ್ ಬಂದಾರಲ್ಲ, ಮತ್ತೆ ಏನೇನಾಗೈತಿ ಗೊತ್ತಿಲ್ರಿ. ಮತ್ತೆ ಗುಡಿ ಕಳ್ತನ ಮಾಡೇ ಮಾಡಕ್ ಬಂದ ಆಗೈತಿ ಅದ. ನೋಡಿದಾರ ಅವ್ರು, ನೋಡಿದಾಗ ಏನಾಗೈತಿ ಅದು.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಅನಿಲ್, ಈ ಭಾರತಿ ಪೂಜಾರಿ ಅವರನ್ನ ಕೊಲೆ ಮಾಡಿದ್ದು ಕಳ್ಳರೇನಾ? ನಿಜಕ್ಕೂ ನಿಖರವಾದಂತಹ ಮಾಹಿತಿ ಈಗ ಸಿಗ್ತಾ ಇದೆಯಾ? ಏನ್ ಹೇಳ್ತಿದ್ದಾರೆ ಪೊಲೀಸರು?
ಹೌದು ವೀಣಾ, ಬೆಳಗಾವಿ ತಾಲೂಕಿನ ಶಿಂದೋಳಿ ಗ್ರಾಮದಲ್ಲಿ ಬೆಳಗಿನ ಜಾವ ಈ ಒಂದು ಘಟನೆ ನಡೆದಿರುವಂತದ್ದು. ಇದೇ ಮಾದರಿಯ ಆರೋಪವನ್ನು ಕೂಡ ಅವರ ಕುಟುಂಬಸ್ಥರು ಕೂಡ ಮಾಡ್ತಿರುವಂತದ್ದು. ಆಕೆ ಏನು ಹೈನುಗಾರಿಕೆ ಮಾಡಿಕೊಂಡು ಕುಟುಂಬವನ್ನ ಸಲುತ್ತಿದ್ರು, ಪತಿ ಕೂಡ ಇಲ್ಲ, ಇಬ್ಬರು ಗಂಡು ಮಕ್ಕಳಿದ್ದಾರೆ ಆಕೆಗೆ. ಆ ಬೆಳಗಿನ ಜಾವ ಅಂದ್ರೆ ಏನು 4 ಗಂಟೆಗೆ ಎದ್ದು ತನ್ನ ದಿನನಿತ್ಯದಂತೆ ದನಕರಗಳ ಸಗಣಿಯನ್ನು ತಿಪ್ಪಿಗೆ ಹಾಕ್ತಕ್ಕಂಥ ಸಂದರ್ಭದಲ್ಲಿ ಹಾಕಿ ಬರುವಾಗ ಆಕೆಯ ಮನೆ ಪಕ್ಕವೇ ದೇವಸ್ಥಾನ ಇರುವಂತದ್ದು. ಆ ದೇವಸ್ಥಾನಕ್ಕೆ 4-5 ಜನ ಕಳ್ಳರು ಬಂದಿದ್ದು ನಿಜ, ದೇವಸ್ಥಾನ ಒಡೆದಿದ್ದು ನಿಜ. ಆದ್ರೆ ಅದನ್ನ ಎಲ್ಲೋ ಒಂದ್ ಕಡೆ ಆ ದೃಶ್ಯವನ್ನ ಬಹುಶಃ ಮಹಿಳೆ ನೋಡಿರ್ಬೋದು. ನೋಡಿದ ತಕ್ಷಣ ಇದು ಎಲ್ಲೋ ಕಳ್ಳತನ ಕೃತ್ಯ ಬಯಲಾಕೈತಿ ಅನ್ನೋ ಕಾರಣಕ್ಕೆ ಆಕೆಯನ್ನ ದೇವಸ್ಥಾನ ಹಿಂಬದಿ ಇರ್ತಕ್ಕಂಥ ಬಾಯಿಲಿ ಎತ್ತ ಹಾಕಿರಬಹುದು ಅನ್ನುವಂತ ಅನುಮಾನಗಳು ಕೂಡ ಈಗ ಇರುವಂತದ್ದು. ಅದೇ ರೀತಿ ಆರೋಪವನ್ನು ಕೂಡ ಕುಟುಂಬಸ್ಥರು ಮಾಡ್ತಿರುವಂತದ್ದು. ಅದೇ ಆಂಗಲ್ ಅಲ್ಲಿ ಕೂಡ ತನಿಖೆಯನ್ನು ಕೂಡ ಪೊಲೀಸರು ಮಾಡ್ತಿರುವಂತದ್ದು. ಮಾರಿಹಾಳ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು Veena.
Yes, thank you Anil ತಮ್ಮೆಲ್ಲ ಮಾಹಿತಿಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.